ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್ ಹುಬ್ಬಳ್ಳಿ. ಆ, ನೆಚ್ಚಿನ ಶಾಸಕರು, ಹುಬ್ಬಳ್ಳಿ ಧಾರವಾಡ ಶಾಸಕರ arvindbellad ಸರ್ ಅವರ ನ್ಯ- ಮೊನ್ನೆ ಇಪ್ಪತ್ತ್ ಮೂರನೇ ತಾರೀಕಿಗೆ ನಡೆದಂತಹ ಉಗ್ರರ ದಾಳಿಯ ಬಗ್ಗೆ ಅವರ ಅಭಿಪ್ರಾಯಗಳನ್ನ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಏನು ಇಪ್ಪತ್ತ್ ಮೂರನೇ ತಾರೀಕಿಗೆ ದಾಳಿ ನಡೀತು ಸರ್, ವ್ಯಾಪಕವಾಗಿ ಖಂಡನೆ ಆಗಿದೆ ಸರ್.
ಇದೊಂದು ಧಾರ್ಮಿಕ ಮತಾಂಧತೆಯ ಅತಿರೇಕ. ಆ, ಎಲ್ಲಿ ಇಡೀ ನಮ್ಮ ಭಾರತ ದೇಶದಲ್ಲಿ ಸರ್ವರಿಗೂ ಸಮಾನತೆ, ಸಮಾನವಾಗಿ ನೋಡುವಂಥ ಸನಾತನ ಧರ್ಮದ ಸಂಸ್ಕೃತಿ ಇರುವಂಥ ನಾವು, ಆದ್ರೆ ಅದಕ್ಕೆ ತದ್ವಿರುದ್ಧವಾದ ಇಸ್ಲಾಮಿಕ್ ಮತಾಂಧಿಯರು ಅದು ಮಾಡಿದ್ದ ಅತ್ಯಂತ ಖಂಡನೀಯ, ಹೇಯನೀಯ ಕೃತ್ಯ.
ಕೆಲವಷ್ಟು ರಾಜನೀತಿಗಳನ್ನು ನಾವು ಹಿಂಪಡೆದೀವಿ ಸರ್ ನಮ್ಮ ಸರ್ಕಾರ, ಮತ್ತು ಅದ್ರ ಬಗ್ಗೆ ಏನು ಹೇಳ್ತೀರಿ? ಏನು ಪಡೆದಿವಿ
ಅಲ್ಲ, ಆದಷ್ಟು ಸಾಲುದಿಲ್ಲ. ನನಗನ್ಸಿದ ಮಟ್ಟಿಗೆ ಇನ್ನೂ ಉಗ್ರ ಕ್ರಮ ತೆಗೆದುಕೊಳ್ಬೇಕಾಗ್ತೈತಿ. ಆ, ನಮ್ಮ ಪ್ರಧಾನಮಂತ್ರಿಗಳು ಸಮರ್ಥರಿದ್ದಾರೆ, ಆ, ಚಾಣಾಕ್ಷರಿದ್ದಾರೆ. ಅವರು ಸರಿಯಾದ ಟೈಮ್ದಲ್ಲಿ ಏನು ಮಾಡ್ಬೇಕು ಮಾಡ್ತಾರೆ ಅದು.
ಸರ್? ಈ ಒಂದು ಕೃತ್ಯದೊಳಗೆ ಒಂದು ಸಾವನ್ನಪ್ಪಿದವರ ಕುಟುಂಬಕ್ಕೆ ಏನು ಹೇಳ್ತೀರಿ ಸರ್?
ಸಾವನ್ನಪ್ಪದವ್ರ ಕುಟುಂಬಕ್ಕೆ ಭಾಳ ಅಂದ್ರೆ ಭಾಳ ಅನ್ಯಾಯ ಆಗೈತೆ. ಯಾಕಂದ್ರೆ ಅದರಲ್ಲಿ ತೀರ್ಕೊಂಡವರು ಹೆಚ್ಚಾನ್ ಹೆಚ್ಚರು ಯುವ ಜನತೆ ಇದ್ದರು. ಜಸ್ಟ್ ಈಗ ಮದುವೆ ಆದವರು, ಹನಿಮೂನ್ ಹೋದವರು, ಅಥವಾ ಅಡ್ಡಾಡಿ ನೋಡ್ಬೇಕಂತ ಇದು ಇದ್ದವರು. ಸೊ ಹಾಗಾಗಿ ಅದು ಭಾಳ ಅಂದ್ರೆ ಭಾಳ ದುಃಖಕರ ಆ, ವಿಷಯ. ಅದಕ್ಕೆ ಏನು ಸಾಂತ್ವನ ಹೇಳಿದ್ರು ಕಡಿಮೆ ಆಗುತ್ತೆ.
ಸರ್, ಅದರಲ್ಲಿ ಪ್ರಮುಖರು ಅದು ಮಂಜುನಾಥ್ ಅನ್ನೋರು, ಶಿವಮೊಗ್ಗದವ್ರು ಮಂಜುನಾಥ್ ಅನ್ನೋರ ಒಂದು ಸಾವು ಏನಿದೆ ಸರ್, ಬಹಳ ನೋವಿನ ಸಂಗತಿ ಸರ್. ತಾವೇನಾದರೂ ಭೇಟಿಯಾಗುವಂತ
ಆ, ವಿಚಾರ ಮಾಡಾತೈತಿ. ಹ್ಮ್, ಹ್ಮ್, ಎಲ್ಲೆಲ್ಲಿ ಆ, ಮಂಜುನಾಥ್ ಅವ್ರದ್ದು ಅಷ್ಟೇ ಅಲ್ಲ, ಇನ್ನು ನಮ್ಮ ಕರ್ನಾಟಕದಲ್ಲಿ ಕೆಲಸ ಆಗೈತಿ, ಅಲ್ಲೆಲ್ಲ ಕಡೆ ಹೋಗ್ಬೇಕು ನಾನು.
ಹಾವೇರಿ. ಕೊನೆಯದಾಗಿ ಸರ್, ಈ ಉಗ್ರರ ಈ ಪದೇ ಪದೇ ಭಾರತೀಯರ ಮೇಲೆ ಆಗ್ತಾ ಇರುವಂತ ದಾಳಿ ಬಗ್ಗೆ
ಪದೇ ಪದೇ ಆಗ್ತಾ ಇಲ್ಲ. ಇದು ಉಗ್ರರ ದಾಳಿ ಲಾಸ್ಟ್ ಹತ್ತು ವರ್ಷದಿಂದ ಭಾಳ ಅಂದ್ರೆ ಭಾಳ ಕಡಿಮೆ ಆಗೈತಿ ಆಗೈತಿ. ಈಗ ಅವರು ಮತ್ತೆ ಶುರು ಮಾಡಿದಾರೆ. ಪಾಕಿಸ್ತಾನದಲ್ಲಿ ಯಾವಾಗ ಯಾವಾಗ ಅದ ಸೇನಾಡಳಿತದ ಆ, ಪ್ರಭಾವ ಕಡಿಮೆ ಆಗ್ತೈತಂತ ಅವ್ರಿಗೆ ಅನಿಸ್ತೈತಿ, ಆ ಸೇನೆ ಐತಲ್ಲ, ಇಂಥವ್ರಿಗೆ ಕುಮ್ಮಕ್ಕು ಕೊಟ್ಟು, ಆ, ಈ ಮತಾಂಧೀಯ ಶಕ್ತಿಗಳಿಗೆ ಕುಮ್ಮಕ್ಕು ಕೊಟ್ಟು ಈ ರೀತಿ ಕೆಲಸ ಮಾಡ್ತಿದ್ದಾರೆ, ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಆ, ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಳ್ಳೋಕು ನಮ್ಮ ಪ್ರಧಾನಮಂತ್ರಿಗಳು ಕ್ರಮ ತೆಗೆದುಕೊಳ್ತಾರೆ, ಅದು ನಮ್ಮ ಭರವಸೆ ಐತಿ.
ಸರ್, ರಾಷ್ಟ್ರಪತಿ ಆಡಳಿತ ಬರ್ಬೇಕಂತೇಳಿ ಕೆಲವರು ಆಗ್ರಹ ಮಾಡ್ತಾ ಇದ್ದಾರೆ ಸರ್, ಈ ಸಿಚುವೇಶನ್ ನೋಡಿ ಅದ್ರ ಬಗ್ಗೆ.
ಹ್ಮ್, ಅದ್ರ ಬಗ್ಗೆ ಈಗ ನಮ್ಮ ಕೇಂದ್ರದವರು ವಿಚಾರ ಮಾಡ್ತಾರೆ, ಏನು ಮಾಡಬೇಕು ಏನಿಲ್ಲ ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಉಗ್ರ ಒಂದು ಈ ಕೃತ್ಯವನ್ನು ಖಂಡನೆ ಮಾಡಿ ಶಾಸಕರು ಅವರ ನಿಲುವನ್ನು ವ್ಯಕ್ತಪಡಿಸಿದ್ದಾರೆ. ಹೆಚ್ಚಿನ ಮಾಹಿತಿಗೆ ವೀಕ್ಷಿಸಿ ನಿಮ್ಮ universal digital news. Cameraman Pavan ಜೊತೆ ಶಶಿಕಾಂತ್, ನಮಸ್ಕಾರ.